ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ನಾವು ನಾಟಿ ಸ್ಟೈಲ್ ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಇವತ್ತು ನಾವು 3/4 kg mutton ಅರಿಶಿನ ಹಾಕ್ಬಿಟ್ಟು ತೊಳೆದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಮಾಡೋದು ಹೇಗಂತ ರೆಡಿ ಮಾಡ್ಕೋತಾ ಇದ್ದೀವಿ, ಬನ್ನಿ. ಮೊದಲಿಗೆ ಗ್ಯಾಸ್ ಅಂಟಿಸಿ, ಆನಂತರ ರೆಡಿ ಮಾಡಿ ಇಟ್ಕೊಂಡಿರೋ ತೊಳೆದಿಟ್ಕೊಂಡಿರೋ ಮಟನ್ ಕುಕ್ಕರಲ್ಲಿ ಈ ಥರ ಇಟ್ಟು ಅದಕ್ಕೆ ಒಂದು ಚಿಟಿಕೆ, ಒಂದು ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನ್, ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಚಿಟಿಕೆ ಪೆಪ್ಪರ್ ಪೌಡರ್ ಹಾಕಿದ ನಂತರ ಈ ಥರ ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊಳ್ಳಿ. ಹಾಕಿದ ನಂತರ ಕುಕ್ಕರ್ ಲೀಡನ್ನು ಮುಚ್ಚಿ 3ರಿಂದ 4 ವಿಷಿಲ್ ಕೂಗಿಸಿಕೊಳ್ಳಿ. ವಿಸಿಲ್ ಕೂಗಿದ ನಂತರ
ಕುಕ್ಕರಲ್ಲಿ ವಿಷಿಲ್ ಆಗ್ತಾ ಇದೆ ಮಟನ್ನು. ಅಷ್ಟರಲ್ಲಿ ನಾನಿಲ್ಲಿ ಒಂದು ಮಸಾಲಾನ ಹುರ್ಕೊಳ್ಬೇಕಾಗುತ್ತೆ. ಅದು ಹುರ್ಕೊಳ್ಳೋದಕ್ಕೆ ನಾನಿಲ್ಲಿ 4 ಐಟಮ್ ತೊಗೊಂಡಿದ್ದೀನಿ. ಅದೇನೇನಂತ ತೋರಿಸ್ತೀನಿ. ಒಂದು ದಪ್ಪ ಸೈಜಿನ ಗಾತ್ರದ ಈರುಳ್ಳಿ, ಒಂದು ಪಾವು ಅಕ್ಕಿಗೆ ನಾನು 15 ಮೆಣಸಿನ್ಕಾಯಿ ತೊಗೊಳ್ತೀನಿ. ಇಲ್ಲಿ ನಮ್ಮ ಮನೇಲಿ ಖಾರ ಸ್ವಲ್ಪ ತಿನ್ನೋದ್ರಿಂದ ನಾನು 18 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ ಲೆಕ್ಕದಲ್ಲಿ ನಾನು 2 ಪಾವು ಅಕ್ಕಿ ಹಾಕಿ ಮಾಡೋದ್ರಿಂದ ನಾನು 35 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಒಂದು ಚಿಕ್ಕ ಬೌಲಿನಷ್ಟು ಇಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಪುದೀನ ನಾವು ಇಲ್ಲಿ 2 ಪಾವು ಮಾಡ್ತಾ ಇರೋದ್ರಿಂದ ನಾನು ಒಂದು ಪಾವುಗೆ ಒಂದು ಇಡೀ ಅಷ್ಟು ಪುದೀನ ತೊಗೊಳ್ಬೇಕು. ಇಲ್ಲಿ 2 ಪಾವು ಅಷ್ಟು ಪುದೀನ ತೊಗೊಂಡಿದ್ದೀನಿ ನಾನು. ಆಮೇಲೆ ಹುರ್ಕೊಳ್ಳೋದಕ್ಕೆ ಇಲ್ಲಿ ಒಂದು 2 ಚಕ್ಕೆ, ಒಂದು ಏಲಕ್ಕಿ, 3 ಲವಂಗ, ಒಂದು ಗಡ್ಡೆ ಸ್ಟಾರ್ ಹೂವಿದು ಒಂದೇ ಒಂದು ಗಡ್ಡೆ, 2 ಗಡ್ಡೆ ತೊಗೊಂಡಿದ್ದೀನಿ. ಇದನ್ನಿಷ್ಟು ಇಲ್ಲಿ ಹಾಕಿ ಹುರ್ಕೊಳ್ಳೋಣ ಬನ್ನಿ. ಎಣ್ಣೆ ಕಾದಿರೋದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಬೇಕು. ಹಸಿಮೆಣಸಿನ್ಕಾಯಿ ಚಟಪಟ ಅಂತ ಆಗುತ್ತೆ, ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈಗ ಹಸಿಮೆಣಸಿನ್ಕಾಯಿ ಆಗಿದೆ ಈ ಥರ. ಈಗ ಇದಕ್ಕೆ ನಾವು ಈರುಳ್ಳಿ ಸೇರಿಸೋಣ. ಈರುಳ್ಳಿ ಜೊತೆಗೆ ಆಗಲೇ ಒಂದು ಚಕ್ಕೆ, ಲವಂಗ ಅದೆಲ್ಲ ಮಿಕ್ಸ್ ಮಾಡಿರೋ ಐಟಮ್ ಇಟ್ಟಿದ್ನಲ್ವ, ಅದನ್ನು ಇದಕ್ಕೆ ಸೇರಿಸೋಣ. ಹುರಿಯಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡೋಣ ಇದನ್ನೆಲ್ಲ. ಈ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೆಂಪು ಬ್ರೌನಿಶ್ ಆಗೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರಿಬೇಕು. ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ ನೋಡಿ. ಈರುಳ್ಳಿ 50% ಆಗಿದೆ ನೋಡಿ ಈಗ ಕೆಂಪು ಕೆಂಪಗಾಲಲ್ಲಿ. ಈಗ ಇದಕ್ಕೆ ಕೊತ್ತಂಬರಿ ಮತ್ತೆ ಪುದೀನ ಸೇರಿಸೋಣ. ಇದು ಕೊತ್ತಂಬರಿ ನೋಡಿ, ಪುದೀನ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತೀನಿ.
ಕೆಳಗಡೆ ಈರುಳ್ಳಿನೆಲ್ಲ ಎತ್ತಿ ಮೇಲೆ ಹಾಕಿದ್ರೆ ಪುದೀನ ಕೆಳಗಡೆ ಕರೆಕ್ಟಾಗಿ ಇದಾಗುತ್ತೆ. 2 ನಿಮಿಷ ನಾವು ಲೋ ಫ್ಲೇಮಲ್ಲಿ ಇದು ಮಾಡಿದ್ರೆ ಸಾಕು, ಪುದೀನ ಎಲ್ಲ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, 2 ನಿಮಿಷಕ್ಕೆ ಆಗಲೇ ಪುದೀನ ಎಲ್ಲ ಒಂದೊಂದು ಸಾಫ್ಟ್ ಸಾಫ್ಟಾಗಿ ಆಗ್ತಾ ಇದೆ. 80 to 90% ಆಗಿದೆ. ನೋಡಿ, ಇವಾಗೆಲ್ಲ ಈರುಳ್ಳಿ ಎಲ್ಲ ಬ್ರೌನಿಶ್ ಆಗಿದೆ. ಈಗ ಇದು ಮಸಾಲೆ ಎಲ್ಲ ರೆಡಿ ಆಗಿದೆ. ಇದನ್ನ ನಾವು ಆರಲ್ ಬಿಡಬೇಕು. ಆರದ ಮೇಲೆ ನಾವು ಮಿಕ್ಸಿಗೆ ಹಾಕಬೇಕು. ಸೊ ಇದನ್ನ ನಾವು ಅಷ್ಟೇ ಇದಾಗಿದೆ. ಇದನ್ನ ಒಂದು ಪ್ಲೇಟಿಗೆ ತೆಗೆದು ಸ್ವಲ್ಪ ಆರಬೇಕು. ಆದ ನಂತರ ನಾವು ಇದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಆರಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡೋಣ ಬನ್ನಿ. ಈಗ ಪೇಸ್ಟ್ ರೆಡಿ ಆಗಿದೆ. ನಮಗೆ ಏನೇನು ಬೇಕು ಅಂದರೆ ಎಣ್ಣೆ, ಒಂದು ದೊಡ್ಡ ಕಪ್ಪಿನ ಎಣ್ಣೆ, ಒಂದು ಸ್ವಲ್ಪ ಈರುಳ್ಳಿ, ಸಣ್ಣ ಒಂದು ಚಿಕ್ಕ ಟೊಮೊಟೊದಲ್ಲಿ ಅರ್ಧ ಟೊಮೆಟೊ ಹಣ್ಣು, ಪುದೀನ ಸೊಪ್ಪು, ಮತ್ತು 2 ಏಲಕ್ಕಿ, ಒಂದು ಸ್ಟಾರ್ ಹೂವು, 4 ಲವಂಗ, 2 ಚಕ್ಕೆ, ಮೊರಟು ಮೊಗ್ಗು, ಮತ್ತು ಸ್ವಲ್ಪ ಬಾತೆಲೆ. ಗ್ಯಾಸ್ ಆನ್ ಮಾಡಿ. ಗ್ಯಾಸ್ ಆನ್ ಆಗಿದ ತಕ್ಷಣ ಕುಕ್ಕರ್ ಇಟ್ಟು, ಕುಕ್ಕರ್ 2 ನಿಮಿಷ ಕಾದ ನಂತರ ಕುಕ್ಕರ್ ಕಾದಿದೆ. ಈಗ ಒಂದು ದೊಡ್ಡ ಕಪ್ಪು ಎಣ್ಣೆ ಹಾಕೋಣ. ಮಟನ್ ಬಿರಿಯಾನಿ ಆಗಿರೋದ್ರಿಂದ ಎಣ್ಣೆ ಸ್ವಲ್ಪ ಕಡಿಮೆ ಹಾಕೋಣ. ಈಗ ಇದಕ್ಕೆ ಎಣ್ಣೆಗೆ ಸ್ವಲ್ಪ ನೀರು ಬಿದ್ದಿರೋದ್ರಿಂದ ಅದು ಚಟ ಚಟ ಅಂತ ಇದೆ. ಅದೆಲ್ಲ ಚಟ ಚಟ ಅಂದು ಸ್ಟಾಪ್ ಆದಮೇಲೆ ಮಸಾಲ ಐಟಮ್ ಹಾಕೋಣ. ಎಣ್ಣೆ ಕಾದಿ ಅದು ಚಟಪಟ ಅನ್ನೋ ಸ್ಟಾಪ್ ಆಗಿದೆ ಸ್ವಲ್ಪ. ಈಗ ಈರುಳ್ಳಿ ಹಾಕೋದು. ಈರುಳ್ಳಿ ಹಾಕಿದ ತಕ್ಷಣ ಹಾಗೆ ಪುದೀನ ಸೊಪ್ಪು ಹಾಕೋಣ. ಈಗ ಒಂದು ದೊಡ್ಡ ಸ್ಪೂನಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸೋಣ. ಇದು ಕೂಡ ಈಗ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ರೋಸ್ಟ್ ಆಗಬೇಕು. ಈಗ ಹಸಿ ವಾಸನೆ ಸ್ವಲ್ಪ ಹೋಗಿದೆ. ಇದಕ್ಕೆ ಟೊಮೆಟೊ ಹಣ್ಣು ಸೇರಿಸೋಣ. ಬೇಯಿಸಿಟ್ಟಿರೋ ಮಟನ್ ಮುಚ್ಚಳ ಈಗ ತೆಗ್ದಿದ್ದೀನಿ. ಇದನ್ನು ಆ ಬಿರಿಯಾನಿ ಮಸಾಲೆ ಜೊತೆಗೆ ಸೇರಿಸೋಣ. ಈಗ ಈರುಳ್ಳಿ, ಟೊಮೆಟೊ, ಪುದೀನ ಸೊಪ್ಪು ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದಕ್ಕೆ ಬೇಯಿಸಿಟ್ಟಿರೋ ಮಟನ್ನ ಸೇರಿಸೋಣ. ಹೇಳು, ಮಟನ್ ಸೇರಿಸ್ತಾ ಇದ್ದೀವಿ. ಈಗ ಬೇಯಿಸಿರೋ ಮಟನ್ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಅದು ಯಾಕೆ ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ಯಾಕಂದರೆ ನಾವು ಮಟನ್ ಬೇಯಿಸ್ಕೊಳ್ಳೋದಕ್ಕೂ ಕೂಡ ಉಪ್ಪು ಖಾರ ಹಾಕಿರ್ತೀವಿ. ಅದರಿಂದ ಇದಕ್ಕೆ ನೋಡಿ ಸ್ವಲ್ಪ ನೋಡಿ ಉಪ್ಪು ಖಾರ ಹಾಕಬೇಕು. ಒಂದು ಚಿಟಿಕೆ ಈಗ ಅರ್ಶಿನದ ಪುಡಿ ಸೇರಿಸೋಣ ಇದಕ್ಕೆ. ಈಗ ಮಟನ್ನ ಸ್ವಲ್ಪ ಎಣ್ಣೆಯಲ್ಲಿ ಬೇಯಲು ಬಿಡೋಣ. ಮಟನ್ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇದಕ್ಕೆ ಈಗ ನಾವು ಮಸಾಲ ಪೇಸ್ಟ್ ಮಾಡಿರೋದನ್ನು ಸೇರಿಸೋಣ ಇದಕ್ಕೆ.
ಈಗ ಮಸಾಲ ಹಾಕಿ ಚೆನ್ನಾಗಿ ತಿರುಗಿಸೋಣ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಇದಕ್ಕೆ ಬಿರಿಯಾನಿ ಮಸಾಲ, ಆಚೆ ಅವ್ರದ್ದು ಬಿರಿಯಾನಿ ಮಸಾಲ ತೊಗೊಂಡಿರ್ತೀನಿ ನಾನು. ಅದು ಸುಮಾರು 1.5 ಸ್ಪೂನ್ ಅಷ್ಟು ಆಚೆ ಬಿರಿಯಾನಿ ಮಸಾಲ ಹಾಕಿ ಚೆನ್ನಾಗಿ ತಿರುಗಿಸಿ ಇದಕ್ಕೆ 1 ಸ್ಪೂನ್ ಧನಿಯಾ ಪುಡಿ ಸೇರಿಸೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದು ಎಲ್ಲ ಹಸಿ ವಾಸನೆ ಹೋಗಿರುತ್ತೆ ಆಲ್ರೆಡಿ. ಈಗ ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನಾವು ಇದನ್ನು ಹಾಗೆ ಫ್ರೈ ಮಾಡೋಣ. ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡೋಣ. ಫುಲ್ ಟೈಟಾಗಿ ಬೇಡ, ಸುಮ್ಮನೆ ಮುಚ್ಚಿರೋಣ ಅದ್ರ ಮೇಲೆ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಸುಮ್ಮನೆ ಮುಚ್ಚಿರಬೇಕು. ಒಂದು 5 ನಿಮಿಷ ಮುಚ್ಚಿದ್ರೆ ಅದ್ರಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಈಗ ಮಟನಲ್ಲಿ ಎಣ್ಣೆ ಬಿಟ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇದೆ ನೋಡಿ. ಈಗ ಇದಕ್ಕೆ ನಾನು ನೀರು ಸೇರಿಸ್ಬೇಕು.
ಮಟನ್ ಬಿಸಿ.
ನಾನಿಲ್ಲಿ 2 ಪಾವ್ ಅಕ್ಕಿ ಹಾಕ್ತಾ ಇರೋದ್ರಿಂದ ನಾನು 2 ಚೊಂಬು ನೀರು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಬೇಯಿಸ್ಕೊಂಡಿರೋಂತಹ ಮಟನ್ ನೀರಿತ್ತಲ್ವ, ಅದನ್ನೇ ಅಳತೆ ಮಾಡಿ ಹಾಕ್ತಾ ಇದ್ದೀನಿ. ಇದು ನನಗೆ ಬೇಯಿಸ್ಕೊಂಡಿರೋದು ಬಂದು 1 ಚೊಂಬು ಬಂದಿದೆ. ಈಗ 2 ಚೊಂಬು ನಾನು ನೀರು ಹಾಕ್ಬೇಕಾಗಿರೋದಾಗ 1 ಗ್ಲಾಸ್ ಹಾಲು ಹಾಕ್ತೀನಿ. ಯಾಕಂದರೆ ನಾನು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಇಲ್ಲಿ ಹಾಲನ್ನು ಹಾಕ್ತೀನಿ. ಅದರಿಂದ ಗ್ಯಾಸ್ಟ್ರಿಕ್ಗೆ ಇದಾಗಿರುತ್ತೆ. ಇನ್ನು ಮಿಕ್ಕಿದ ಏನು ಕ್ವಾಂಟಿಟಿ ನೀರು ಬೇಕೋ ಆ ನೀರನ್ನೇ ಆ ಚೊಂಬ್ಲೆ. ಈಗ ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಕುಕ್ಕರ್ ಕ್ಲೋಸ್ ಆಗಿದೆ, ಲಿಡ್ ಹಾಕೋಣ. ಲಿಡ್ ಹಾಕಿ ಇದಕ್ಕೆ ಒಂದು ವಿಷಲ್ ಬರೋವರೆಗೂ ಕುಕ್ಕರ್ನ ಬಿಡೋಣ. ಬಿರಿಯಾನಿ ರೆಡಿ ಇದೆ. ಈಗ ವಿಷಲ್ ತೆಗೆದು ನೋಡೋಣ ಹೇಗಿದೆ ಅಂತ. ಇದನ್ನು ಮಿಕ್ಸ್ ಮಾಡೋಣ ನೀಟಾಗಿ. ಮಟನ್ ಬಿರಿಯಾನಿ ಸವಿಯಲು ಸಿದ್ಧ.